Hi friends, welcome back to my channel. ಈ ಬ್ಲಾಗು ನಮ್ಮ ಊರಿನ ಒಂದು ವಿಡಿಯೋ ಆಗಿದೆ. ಇದು ನಮ್ಮ ಊರಂದರೆ ನಮ್ಮ ಹಸ್ಬೆಂಡ್ ಊರಲ್ಲಿ ಕಾರ್ತೀಕ್ ಮಾಸದಲ್ಲಿ ನಾವು ಈಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀವಿ. ನಮ್ಮೂರಲ್ಲಿ ಈಶ್ವರನ ದೇವಸ್ಥಾನ ಇದೆ. ಅದರಿಂದ ತುಂಬ ವರ್ಷದಿಂದನೂ ನಮ್ಮ ಮಾವ ಇದ್ದಾಗಿನಿಂದನೂ ನಾವು ಪ್ರತಿ ವರ್ಷವೂ ಕಾರ್ತಿಕ್ ಮಾಸದಲ್ಲಿ ಪೂಜೆ ಮಾಡಿಸ್ತಾ ಬಂದಿದ್ದೀವಿ. ಈ ಸಾರಿ ಪೂಜೆದು ಇದು ನಾನು ಶನಿವಾರ ಸಂಜೆನೇ ಹೋಗಿದ್ದು, ಭಾನುವಾರ ನಮ್ಮದು ಪೂಜೆ ಇಟ್ಕೊಂಡಿದ್ವಿ. ಶನಿವಾರ ಸಂಜೆ ಹೋಗಿ ನಾವು ಭಾನುವಾರ ಬೆಳಗ್ಗೆ ಪೂಜೆ ಆದಮೇಲೆ ಸಾಯಂಕಾಲ ಪ್ರಸಾದ ಮತ್ತು ದೀಪಗಳು ಹಚ್ತೀವಿ. ಅದಕ್ಕೋಸ್ಕರ ಪ್ರಸಾದ ಮಾಡೋದಕ್ಕೆ ಪುಳಿಯೋಗರೆ ಮಾಡಿದ್ವಿ ಈ ಸರಿ. ಪ್ರತಿ ಸಾರಿ ಕಡಲೆ ಉಸ್ಲಿ ಮಾಡ್ತಾಯಿದ್ವಿ, ಈ ಸರಿ ಪುಳಿಯೋಗರೆ ಮಾಡೋಣ ಅಂತ ನಾನು ಮತ್ತು ನನ್ನ ಕೋ ಸಿಸ್ಟರ್ ಇಬ್ಬರು ಮಾತಾಡಿಕೊಂಡು ಮಾಡಿದ್ದು. ನಾವು 10 kg puliyogare ಮಾಡ್ತೀವಿ. 10 kg ರೈಸ್ಗೆ ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ ಇಲ್ಲಿ ನಾನು. ಮತ್ತು ಕೇಸರಿ ಬಾತು ಮಾಡ್ತೀವಿ. ಎರಡೂ ಸ್ವೀಟು ಮತ್ತು ಖಾರ ನಾವು ಸಂಜೆ ಪ್ರಸಾದ ಕೊಡ್ತೀವಿ. ಅದಕ್ಕೋಸ್ಕರ ನಾವು ಹಿಂದಿನ ದಿನವೇ ಶನಿವಾರ ಸಂಜೆ ಹೋಗಿ ನಾನು ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ. ಇಲ್ಲಿ 2 kg ಹುಣಸೆಹಣ್ಣು ನೆನೆ ಇಟ್ಟು ನಾನು ಕಿವುಚಿ ಅದನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಬೆಲ್ಲ ಮತ್ತು ಉಪ್ಪು ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಸೈಡಿಗೆ ಇಟ್ಟಿದ್ದೀನಿ. ಈಗ ನಾನು ಪುಡಿನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ದೊಡ್ಡ ಲೋಟ ನಾನು ಜೀರಿಗೆ ಹಾಕಿ ಹುರ್ಕೊಂಡಿದ್ದೀನಿ. ಅದರ ಅರ್ಧ ಮೆಣಸು ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪ 1-2-3 ಸ್ಪೂನು ಮೆಂತ್ಯ ಹಾಕಿದ್ದೀನಿ. ಸಾಸಿವೆ ಹಾಕಿದ್ದೀನಿ. ಮೆಣಸು ಎಷ್ಟು ಹಾಕಿದ್ದೀನಿ ಅದರ ಅರ್ಧ ಸಾಸಿವೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಸಪ್ರೇಟ್ ಸಪ್ರೇಟಾಗಿ ಹುರಿದು ಒಂದು ಕಡೆ ಹಾಕ್ಕೋತಾ ಇದ್ದೀನಿ, ಹಾರೋದಕ್ಕೆ ಇಟ್ಟಿದ್ದೀನಿ. ಧನಿಯಾ 2 ಗ್ಲಾಸ್ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಹಾಕಿದರೆ ಧನಿಯಾ 2 ಗ್ಲಾಸ್ ಹಾಕಿ ಹುರಿದು ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಮತ್ತು ಎಳ್ಳು ನಾನು ಈಗಲೇ ಹುರಿದು ಅದನ್ನು ಸಪ್ರೇಟಾಗಿ ಇಟ್ಕೋತೀನಿ. ಇಲ್ಲಿ ಎಳ್ಳು ನಾನು 1 kg ತಂದಿದ್ದರು ನಮ್ಮ ಅಕ್ಕ, ಅದರಲ್ಲಿ ಸ್ವಲ್ಪ ಉಳಿಸಿ ಇಟ್ಟಿದ್ದೀನಿ. ಮತ್ತು ಹಸಿ ಕರ್ಬೇವಿನ ಸೊಪ್ಪು ಹುರಿತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಪುಳಿಯೋಗರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಅರ್ಧ kg ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ ಹಾಕಬೇಕಾಗಿತ್ತು. ಗುಂಟೂರು ಮೆಣಸಿನ್ಕಾಯಿ ನಮ್ಮ ಮನೇಲಿ ತಂದಿರಲಿಲ್ಲ, ಸ್ವಲ್ಪ ನಾಟಿದೇ ತಂದಿದ್ದರು. ಅದನ್ನು ನಾಟಿದೇ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನಾಟಿದಂದರೆ ನಾನು ಒಂದು 150 ಗ್ರಾಮ್ 200 ಗ್ರಾಮ್ ಸೇರಿಸಿದ್ದೀನಿ ಅಷ್ಟೇ. ಖಾರ ಸ್ವಲ್ಪ ಇರಲಿ ಅಂತ, ಹಳ್ಳಿ ಕಡೆ ಸ್ವಲ್ಪ ಖಾರ ಇಷ್ಟಪಡ್ತಾರಲ್ವ, ಅದಕ್ಕೆ ಸೇರಿಸಿದ್ದೀನಿ. ಗೊಜ್ಜು ಎಲ್ಲ ಕಾಯಿಸಿ ಇಟ್ಟಿದ್ನಲ್ವ, ಈಗ ಪುಡಿ ಎಲ್ಲ ಮಾಡಿ ಎಲ್ಲ ಹುರಿದಿದ್ದೆಲ್ಲ ತಣ್ಣಗಾಗಿತ್ತು. ಇದನ್ನು ಮಿಕ್ಸಿ ಮಾಡಿ ಈಗ ನಾನು ಹುಣಸೆಹಣ್ಣು ಗೊಜ್ಜಿಗೆ ಸೇರಿಸ್ತಾ ಇದ್ದೀನಿ. ಪುಡಿನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಪೂರ ಎಲ್ಲ ಪೌಡ್ರೆಲ್ಲ ಹಾಕಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಟಿದ್ದೀನಿ. ಸ್ವಲ್ಪ ಈ ಸೈಡಿಗೆ ಇಟ್ಟಿದ್ದು ಆದಮೇಲೆ ಒಂಚೂರು ಇದಕ್ಕೆ ಎಣ್ಣೆ ಸೇರಿಸಿ ಇಟ್ಟರೆ ಅನ್ನಕ್ಕೆ ಬೆರೆಸೋವಾಗ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಗೊಜ್ಜು ಡ್ರೈ ಆಗಿಬಿಡುತ್ತೆ. ರಾತ್ರಿ ಗೊಜ್ಜು ಮಾಡಿ ಇಟ್ಟಿದ್ದಾಯಿತು. ಬೆಳಗ್ಗೆ ಅಭಿಷೇಕಕ್ಕೆ ಕೊಟ್ಟಿದ್ವಿ.
ದೇವಸ್ಥಾನಕ್ಕೆ ಸ್ನಾನ ಮುಗಿಸಿ ನಾವೆಲ್ಲರೂ ಅಭಿಷೇಕಕ್ಕೆ ಹೋಗ್ತಾ ಇದ್ವಿ. ನಮ್ಮೂರಲ್ಲೇ ಇರುವಂಥ ತುಂಬ ಹಳೆಯ ದೇವಸ್ಥಾನ, ಈಶ್ವರನ ದೇವಸ್ಥಾನ. ಇಲ್ಲಿ ಕಾರ್ತಿಕ್ ಮಾಸದಲ್ಲಿ, ಧನುರ್ ಮಾಸದಲ್ಲಿ ಪ್ರತಿದಿನ ಪೂಜೆ ನಡೆಯುತ್ತೆ, ಭಜನೆ ನಡೆಯುತ್ತೆ. ತುಂಬ ಚೆನ್ನಾಗಿ ಇಲ್ಲಿ ಪೂಜೆ ಮಾಡ್ತಾರೆ. ನಮ್ಮ ಮಾವನವರು ಇದ್ದಾಗ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ನಮ್ಮ ಮಾವವರು ಸಂಗೀತ ಅಂದರೆ ಹಾರ್ಮೋನಿಯಂ ನುಡಿಸೋರು, ಇಲ್ಲಿ ನುಡಿಸ್ತಾ ಇದ್ರು. ತುಂಬಾ ನಮ್ಮ ಮಾವನಿಗೆ ಭಕ್ತಿ ದೇವ್ರ ಮೇಲೆ ತುಂಬ ಇಷ್ಟಪಡ್ತಾಯಿದ್ರು ದೇವಸ್ಥಾನ ಅಂತಂದರೆ. ಅದನ್ನೇ ನಾವು ಹಾಗೆ ಅದು ಆ ಪದ್ಧತಿನ ಹಾಗೆ ನಡೆಸ್ಕೊಂಬಂದಿದ್ದೀವಿ. ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ದೇವ್ರ ಪೂಜೆಗೆ ಪ್ರತಿದಿನವೂ ಹೋಗ್ತಾರೆ. ನಾವು ಊರಲ್ಲಿರೋ ನಮ್ಮ ಊರ್ಗಿದ್ದೀರು, ನಾವು ಸಿಟಿನಲ್ಲಿದ್ದೀವಿ, ಹೋಗಲ್ಲ. ಈಗ ಬೆಳಗ್ಗೆ ಪೂಜೆ ಆಯಿತು. ಮಧ್ಯಾಹ್ನ ಒಂದು ಫಂಕ್ಷನ್ ಇತ್ತು, ನಾಮಕರಣ ಆನೇಕಲ್ಲಲ್ಲಿ. ನಾಮಕರಣ ಮುಗಿಸ್ಕೊಂಡು ಬಂದು ಈಗ ನಾವು 4 ಗಂಟೆಗೆ ನಮ್ಮ ಭಾವ ಅನ್ನಕ್ಕೆ ಇಟ್ಟಿದ್ರು. 10 kg ಅನ್ನ. ನಮ್ಮ ಭಾವ ನಾವು ಬರೋ ಹೊತ್ತಿಗೆ ಟೈಮ್ ಆಗುತ್ತೆ ಅಂತ ಅವರು ಬೇಗ ಫಂಕ್ಷನ್ ಮುಗಿಸ್ಕೊಂಬಂದು ಕುಕ್ಕರಲ್ಲೇ ಎಲ್ಲ ಬೇಯಿಸಿ ಇಟ್ಟಿದ್ರು. ನಾನು ಬಂದ ಆದಮೇಲೆ ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆಗೆ ಎಣ್ಣೆ ಹಾಕಿದ್ದೀನಿ, ಮತ್ತು ಸಾಸಿವೆ ಹಾಕಿ ಕಡಲೆ ಬೀಜ 1.5 kg ಕಡಲೆ ಬೀಜ ಸೇರಿಸ್ತಾ ಇದ್ದೀನಿ. ಇಲ್ಲಿ ಕಡಲೆ ಬೀಜ ಬೇಯೋದಕ್ಕೆ ಟೈಮ್ ತಗೊಳುತ್ತೆ. ನಾನು ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಹಾಕಿ ಬೇಯಿಸ್ತಾ ಇದ್ದೀನಿ. ನಾವು ಮನೇಲಿ ಮಾಡೋದಾದರೆ ಸ್ವಲ್ಪ ಇರುತ್ತೆ, ಕಡಲೆ ಬೀಜ ಬೇಗ ಬೆಂದ್ಬಿಡುತ್ತೆ. ಇಲ್ಲಿ 1.5 kg ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯೋದಕ್ಕೆ. ಸ್ವಲ್ಪ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ಅದನ್ನು ಬೇಯಕ್ಕಿಟ್ಬಿಟ್ಟು ಇಲ್ಲಿ ಗೊಜ್ಜಿಗೆ ನಾನು ತುರಿದಿಟ್ಟಿರುವಂಥ ಒಣ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಮತ್ತು ಎಳ್ಳು ಹುರಿದು ಸ್ವಲ್ಪ ಪುಡಿ ಮಾಡಿದ್ವಿ ಅಷ್ಟೇ, ಜಾಸ್ತಿ ಪುಡಿ ಮಾಡಬಾರ್ದು. ಎಳ್ಳು ಒಂದು ರೌಂಡ್ ಸಾಕು. ಪುಡಿ ಮಾಡಿ ಅದನ್ನು ಮಿಕ್ಸ್ ಮಾಡಿ ಕಡಲೆ ಬೀಜ ಕ್ರಿಸ್ಪಿಯಾಗಿ ಆಗೋ ತನಕ ಇಲ್ಲಿ ಬೇಯಿಸ್ಕೊಂಡು ನೋಡಿ, ನಾನು ಕ್ರಿಸ್ಪಿ ಆದಮೇಲೆ ಅದನ್ನು ಗೊಜ್ಜಿಗೆ ಸೇರಿಸ್ತಾ ಇದ್ದೀನಿ. ಗೊಜ್ಜಿಗೆ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಅದನ್ನು ಅನ್ನಕ್ಕೆ ನಾವು ಮಿಕ್ಸ್ ಮಾಡ್ಕೋತೀವಿ. ತುಂಬ ಚೆನ್ನಾಗಿ ಬಂದಿತ್ತು ಪುಳಿಯೋಗರೆ ಅಂತೂ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಮತ್ತು ಇಲ್ಲಿ ನಾನು ಕೇಸರಿ ಬಾತಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಮತ್ತು ತುಪ್ಪ ಹಾಕಿ ಇಲ್ಲಿ ಕಾದಾದಮೇಲೆ ದ್ರಾಕ್ಷಿ ಗೋಡಂಬಿ ಹಾಕಿದ್ದೀನಿ. ಆಲ್ರೆಡಿ ನಾನು ರವೆನ ನಾನು ಓರ್ಗಿತಿಯವರು ಹುರಿದಿದ್ರು. ಇಲ್ಲಿ ನಾನು ರವೆ ಸೇರಿಸ್ತಾ ಇದ್ದೀನಿ. ತುಪ್ಪ ಮತ್ತು ಎಣ್ಣೆ ಜೊತೆ ರವೆ ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ ನಾನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಕೇಸರಿ ಬಾತೂ ಸಹ. ತುಂಬ ದೇವ್ರ ಪ್ರಸಾದ ನಾವು ಹೇಗೆ ಮಾಡಿದರೂ ಚೆನ್ನಾಗೇ ಬರುತ್ತಲ್ವ. ನಾನಿಲ್ಲಿ ಕಲ್ಲರ್ಗೆ ಅರ್ಶಿನ ಕಲಸಿ ನೀರಲ್ಲಿ ಹಾಕ್ತಾಯಿದ್ದೀನಿ. ಫುಡ್ ಕಲರ್ ಯೂಸ್ ಮಾಡಿಲ್ಲ ನಾವಿಲ್ಲಿ. ಮತ್ತು ಪೈನಾಪಲ್, 2 ಪೈನಾಪಲ್ ತರಿಸಿದ್ವಿ. ಸಣ್ಣ ಸಣ್ಣ ಪೀಸುಗಳು ಮಾಡಿ ಇಲ್ಲಿ ಪೈನಾಪಲ್ ಸೇರಿಸ್ತಾ ಇದ್ದೀವಿ. ಫಸ್ಟು ಸ್ವಲ್ಪ ಒಗ್ಗರಣೆಗೆ ಸೇರಿಸಿದ್ದೀವಿ.
ಮತ್ತು ಇಲ್ಲಿ ರವೆ ನಾವು 2 kg ರವೆಗೆ ಮಾಡ್ತಾಯಿದ್ದೀವಿ. ಒಂದು ಗ್ಲಾಸು ರವೆಗೆ 3 ಗ್ಲಾಸು ನೀರು ಸೇರಿಸಿದರೆ ಕೇಸರಿ ಬಾತ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಸ್ವಲ್ಪ ಎಲ್ಲನೂ ನೀರು ಸೇರಿಸಿ ಸ್ವಲ್ಪ ಬೆಂದಾದಮೇಲೆ ಇರುವಂಥ ಇನ್ನೂ ಸ್ವಲ್ಪ ಪೈನಾಪಲು ಮತ್ತು ಇಲ್ಲಿ ಏಲಕ್ಕಿ ಸೇರಿಸಿದ್ದೀನಿ. ಏಲಕ್ಕಿ ಸ್ಕಿಪ್ ಆಗಿದೆ, ವಿಡಿಯೋ ಮಿಸ್ ಆಗಿದೆ. ಮತ್ತು ಆಮೇಲೆ ನಾನು 3 kg ಸಕ್ಕರೆ ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ವಿ. ಮಾಡುವಾಗ ಸ್ವಲ್ಪ ತೆಳು ಅನಿಸ್ತಾ ಇತ್ತು, ಪಾಯಸ ಥರ ಇತ್ತು. ಬಟ್ ನಾವು ದೇವಸ್ಥಾನಕ್ಕೆ ತೊಗೊಂಡೋಗಿ ಡಿಸ್ಟ್ರಿಬ್ಯೂಟ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ತಣ್ಣಗಾಗಿತ್ತು. ತಣ್ಣಗಾದಾಗಂತೂ ಗಟ್ಟಿಯಾಗಿತ್ತು, ಸ್ವಲ್ಪ ಚೆನ್ನಾಗಿತ್ತು ಟೇಸ್ಟು. ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸ್ ಮಾಡಿ 7 ಗಂಟೆಗೆ ಎಲ್ಲರೂ ಪೂಜೆಗೆ ಹೊರಟ್ವಿ. ಇಲ್ಲಿ ನಮ್ಮ ಊರಲ್ಲಿ ವಿಶೇಷ ಏನಂದರೆ ಸಂಜೆ ದೀಪ ಹಚ್ತೀವಿ. ದೀಪ ಹಚ್ಚಿ ಮತ್ತೆ ಒಂದು ಮಡಿಕೆಯಲ್ಲಿ ದೀಪ ಇಡ್ತೀವಿ. ಅಂದರೆ ಉದ್ದದ ಬತ್ತಿ ಹಾಕಿ ಅದೇನೋ ಪುರೋಹಿತರು ಮಾಡ್ತಾರೆ, ಇಡ್ತಾರೆ. ಈ ದೀಪನ ದೇವರಿಗೆಲ್ಲ ಬೆಳಗಿ ಯಾರು ಪೂಜೆ ಮಾಡಿರ್ತಾರೋ ಅವರು ಇದನ್ನು ದೇವಸ್ಥಾನದ ಸುತ್ತೂ ಸಹ ಒಂದು ಪ್ರದಕ್ಷಿಣೆ ಬಂದು ದೇವಸ್ಥಾನದ ಮುಂದೆ ಒಂದು ಗರುಡ ಕಂಬ ಇದೆ. ಆ ಗರುಡ ಕಂಬದ ಮೇಲೆ ಯಾರು ಪೂಜೆ ಮಾಡಿರ್ತಾರೋ ಅವರು ಹತ್ತಿ ಇಡೋದೇ ಇದರ ವಿಶೇಷ. ನಮ್ಮೂರಲ್ಲಿ ಪೂಜೆ ಹೀಗಿರುತ್ತೆ, ನಿಮ್ಮೂರಲ್ಲಿ ಹೇಗಿರುತ್ತೆ ಪೂಜೆ ಅಂತ ನನಗೆ ಕಾಮೆಂಟ್ ಮಾಡಿ. ಇದು ನೋಡಿ ಪ್ರಸಾದ, ನಾವು ತಗೊಂಡೋಗಿರುವಂಥ ಪ್ರಸಾದ. ಊರಿನ ಜನ ಎಲ್ಲನೂ ಬರ್ತಾರೆ ಸಂಜೆ. ಆ ಪ್ರಸಾದ ವಿನಿಯೋಗ ಮಾಡಿರೋದು ಅವ್ರ ಹುಡುಗರೆಲ್ಲ, ಹುಡುಗರು ಅಂತಲ್ಲ, ಪ್ರತಿಯೊಬ್ಬರು ಮನೆಗೆ ಬಂದು ಪ್ರಸಾದ ತಗೊಂಡು ತಿಂದು ಹೋಗ್ತಾರೆ. ಆ ಪ್ರಸಾದ ಕೊಡುವಾಗಿರುವಂಥ ಖುಷಿ ತುಂಬಾ ಚೆನ್ನಾಗಿತ್ತು. Thank you for watching my videos.